ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಲಘುವಾಗಿ ಮಾತನಾಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ದಲಿತ ಪರ ಸಂಘಟನೆಗಳ ಪ್ರತಿಭಟನೆ. ಹೌದು, ಸಂಸತ್ತಿನಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಮಾಡಿದ ಅವಮಾನವನ್ನ ಖಂಡಿಸಿ ಇವತ್ತು ಬೆಳಗಾವಿಯ ಚಿಕ್ಕೋಡಿಯಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳು ಹಾಗೂ ಎಸ್ಡಿಪಿಐ ಸಂಘಟನೆಯಿಂದ ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಯಿತು. ಅಮಿತ್ ಶಾ ರಾಜೀನಾಮೆ ನೀಡಬೇಕೆಂದು ತಹಶೀಲ್ದಾರ್ ಚಿದಂಬರ ಕುಲಕರ್ಣಿ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಈ ಪ್ರತಿಭಟನೆಯು ಭೀಮಾನಗರದಿಂದ ಪ್ರಾರಂಭವಾಗಿ ಅಂಕಲಿಕೂಟ್ ಮಾರ್ಗವಾಗಿ ಸಾಗಿ ಬಸವೇಶ್ವರ ವೃತ್ತದವರೆಗೆ ಸಾಗಿ ಬಸವೇಶ್ವರ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ರಾಜೀನಾಮೆಗೆ ಪಟ್ಟನ್ನ ಹಿಡಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡ ರಾವ್ ಸಾಹೇಬ್ ಪಕ್ಕೀರೆ ಅವರು ಮಾತನಾಡಿ, ಸದನದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಅವಮಾನಕರವಾಗುವ ರೀತಿಯಾಗಿ ಮಾತನಾಡಿರುವುದು ನಿಜಕ್ಕೂ ಖಂಡನೀಯ. ಕೂಡಲೇ ನೈತಿಕ ಹೊಣೆ ಹೊತ್ತು ಅವರು ರಾಜೀನಾಮೆ ನೀಡಬೇಕಂತ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಮಹಾವೀರ್ ಮೊಹಿತೆ, ಗಣೇಶ್ ಮೊಹಿತೆ, ಅಶೋಕ್ ಭಂಡಾರ್ಕರ್, ಸುದರ್ಶನ್ ತಮ್ಮನವರ್, ಬಾಬು ಗಟ್ಟಿ, ಮಾರುತಿ ಕಾಂಬ್ಳೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Arun Bhandari, NKST4 news bureau, Belagavi.
Bharat ದೇಶ ಪ್ರಜೆಗಳಿಂದ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ ಇರ್ತಕ್ಕಂಥ ದೇಶ. ಪ್ರಜಾಪ್ರಭುತ್ವದ ಸರ್ಕಾರ ಸಂವಿಧಾನದ ಮೂಲಕನೇ ನಡಿಬೇಕು. ಇವತ್ತು ದೇಶದಲ್ಲಿ, ಭಾರತ ದೇಶದ ಎಲ್ಲಾ ರಾಜ್ಯಗಳಲ್ಲಿ ಸರ್ಕಾರಗಳಾಗಬೇಕು ಅಂತಂದ್ರೆ ಅದು ಸಂವಿಧಾನ ಬೇಕೇ ಬೇಕು. ಸಂವಿಧಾನದಿಂದ ಮಾತ್ರ ಸಾಧ್ಯ. ಇವತ್ತು ಈ ದೇಶದಲ್ಲಿ ಮಾನ್ಯ ನರೇಂದ್ರ ಮೋದಿ ಸಾಹೇಬರು ಪ್ರಧಾನಮಂತ್ರಿ ಆಗಿದ್ದಾರೆ, ನೀವು ಅಮಿತ್ ಶಾ ಅವರು ಒಬ್ಬ ಗೃಹ ಮಂತ್ರಿ ಆಗಿದ್ದೀರಿ ಅಂತಂದ್ರೆ ಅದಕ್ಕೆ ಮೂಲ ಕಾರಣ ಸಂವಿಧಾನ ಅಂತಾನೆ ತಿಳ್ಕೊಬೇಕಾಗತ್ತೆ. ಯಾವ ಆ ಸಂವಿಧಾನದ ಪಿತಾಮಹ, ಈ ದೇಶದ 85% ಜನಸಂಖ್ಯೆಯ ಶಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನ್ ಹೇಳ್ತೀರಿ ನೀವು ಅಸೆಂಬ್ಲಿ ಪಾರ್ಲಿಮೆಂಟ್ ನಲ್ಲಿ? ನೀವು ದೇಶದ ಇವತ್ತಿನ ದಿವಸ ನೀವು ಅಂಬೇಡ್ಕರ್ ಅವರಿಗೆ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದ ಬಿಟ್ಟು ದೇವರ ಸ್ಮರಣೆ ಮಾಡಿದ್ರೆ 7 ಜನ್ಮದ ಪುಣ್ಯದ ಫಲ ಬರ್ತಾರ ಅಂತ ಹೇಳ್ತೀರಿ. ಅರೇ ಮಹಾಸ್ವಾಮಿ ಅಮಿತ್ ಶಾ ಅವರಿಗೆ ನಿಮಗೆ ಕೇಳ್ತಾ ಇದೀನಿ, ಯಾರು ಸ್ವರ್ಗಕ್ಕೆ ಹೋಗಿ ಬಂದಿರಿ ಹೇಳಿ ತೋರ್ಸ್ರಿ ನಮಗ. ನೀವೆಲ್ಲ ರಾಮ ರಾಮ ಕೃಷ್ಣ ಅಂತ ಹೇಳಿ ಏನ್ ಜಪ ಮಾಡ್ತೀರಲ್ಲ, ನೀವು ಮಾಡಿದವ್ರು ಯಾರಾದ್ರೂ ನಾವು ಸ್ವರ್ಗದಿಂದ ಹೋಗಿ ಬಂದೀವಿ ನೋಡ್ರಿ ಅಂತ ತೋರ್ಸ್ರು ಒಬ್ರಿಗೆ ಈ ದೇಶದಲ್ಲಿ. ಅರೇ ಯಾರೂ ಇಲ್ಲ. ಸುಮ್ಮನೆ ನೀವು ಇವತ್ತಿನ ದಿವಸ ಹಿಂದಿನಿಂದ ಏನು ಮನಸ್ಫೂರ್ತಿ ಇದೆ ಅದನ್ನು ಹೇರ ಪ್ರಯತ್ನ ಮಾಡ್ತೀರಿ. ಯಾವುದೇ ಕಾರಣಕ್ಕೂ ಇವತ್ತಿನ ದಿವಸ ಈ ದೇಶದಲ್ಲಿ ಮನುಸ್ಮೃತಿ ನಡೆಯಲ್ಲ.
ಅದು ಈ ದೇಶದಲ್ಲಿ ನಡೆಯೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿರ್ತಕ್ಕಂಥ ಸಂವಿಧಾನ ಮಾತ್ರ. ಇವತ್ತ ಏನ್ ಈ ಹೇಳಿಕೆ ನೀಡಿದಿರಿ, ಅದನ್ನ ಇಡೀ ಕಲಬುರಗಿ ಜಿಲ್ಲಾ ನ್ಯಾಯವಾದಿಗಳ ಸಂಘದ ವತಿಯಿಂದ ನಾವು ಇವತ್ತಿನ ದಿವಸ ಅದನ್ನ ಖಂಡನೆ ಮಾಡ್ತಾ ಇದ್ದೀವಿ. ಮಾನ್ಯ ರಾಷ್ಟ್ರಪತಿ, ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ಇಂಥ ಒಂದು ವ್ಯಸನಿ, ಇಂಥ ವ್ಯಸನಿಯಾಗಿರ್ತಕ್ಕಂಥ ಅಮಿತ್ ಶಾ ಅವರಿಗೆ ಕೂಡಲೇ ಸಚಿವ ಸಂಪುಟದಿಂದ ಹೊರಗೆ ಹಾಕಬೇಕು, ಅವರ ಸದಸ್ಯತ್ವವನ್ನ ಅನರ್ಹಗೊಳಿಸಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀವಿ. ಯಾವ ಕಾರಣಕ್ಕಾಗಿ ಇವತ್ತಿನ ದಿವಸ ನೀವು ಅವ್ರಿಗೆ ಇಟ್ಕೋತೀರಿ? ಅದೇ ನೀ ಅದೇ ಸರ್ಕಾರ, ಅದೇ ಸಂವಿಧಾನದ ಅಡಿಯಲ್ಲೇ ನೀ ಗೃಹ ಮಂತ್ರಿ ಆಗಿದೆ. ಇವತ್ತ ಆ ಪೀಠಕ್ಕೆ ಇವತ್ತಿನ ದಿವಸ ನೀವು ಸಂವಿಧಾನಕ್ಕೆ, ಸಂವಿಧಾನ ಪಿತಾಮಗೆ, ಕರ್ತೃಗೆ ನೀವು ಇವತ್ತು ದಿವಸ ನಮ್ಮ ಅವಮಾನ ಮಾಡ್ತಕ್ಕಂಥ ಮಾಡ್ತೀರಲ್ಲ, ಅದಕ್ಕೆ ನೀವು ಇವತ್ತಿನ ದಿವಸ ನಿಮ್ಮ ಸದಸ್ಯತ್ವವನ್ನು ರದ್ದು ಮಾಡಬೇಕು ಅಂತ ಹೇಳಿ ನಾವು ರಾಷ್ಟ್ರಪತಿಗಳಿಗೆ ಮನವಿ ಮಾಡ್ತಾ ಇದ್ದೀವಿ. ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವ್ಯಸನಿ ಅಲ್ಲ, ಅವರು ನಿತ್ಯ ಸ್ಮರಣೆ.
ಬೋಧಿಸತ್ವ ಪರಮ ಪೂಜ್ಯ ವಿಶ್ವಜ್ಞಾನಿ ಭಾರತ ರತ್ನ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮನುವಾದಿ ವಿಚಾರಗೊಳ್ತಕ್ಕಂಥ ಕೇಂದ್ರ ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ಅವರು ಈ ದೇಶದಲ್ಲಿ ಎಲ್ಲ ಜನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಈ ದೇಶದ ಅಲ್ಲದೆ ಬೇರೆ ದೇಶಗಳಲ್ಲಿ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ, ಅವರ ವಿಚಾರಗಳನ್ನ ಮೈಗೂಡಿಸಿಕೊಂಡು ಅವರ ಒಂದು ಮಾರ್ಗದಲ್ಲಿ ನಡೆಯುತ್ತಿರ್ತಕ್ಕಂಥ ಸಮಯದಲ್ಲಿ ಅವನಿಗೆ ಸಹಿಸದೆ ಆಗದೆ ಇರ್ತಕ್ಕಂಥ ಒಬ್ಬ ಮನುವಾದಿ ವಿಚಾರಗೊಳ್ತಕ್ಕಂಥ ಅಮಿತ್ ಶಾ ಏನು ಎಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ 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 ಅನ್ನೋದು ಇದೊಂದು ಫ್ಯಾಷನ್ ಆಗಿಬಿಟ್ಟಿದೆ. ಅಂಬೇಡ್ಕರ್ ಅನ್ನೋ ಬದಲು ತಾವು ಭಗವಾನ್ ಎಂದಿದೆ ಆದ್ರೆ ನಿಮಗೆ 7 ಜನ್ಮ ಸ್ವರ್ಗ ಸುಖ ಸಿಗುತ್ತದೆ ಅಂತಕ್ಕಂಥ ಮಾತನ್ನ ಗೃಹ ಮಂತ್ರಿ ಅಮಿತ್ ಶಾ ಅವರು ಹೇಳಿದ್ದಾರೆ. ಅದನ್ನ ಉಗ್ರವಾಗಿ ನಾವು ಗುಲ್ಬರ್ಗಾ ಜಿಲ್ಲಾ ನ್ಯಾಯವಾದಿಗಳ ಸಂಘದಿಂದ ಖಂಡಿಸ್ತೇವೆ. ಮತ್ತು ನಾವು ಈ ಒಂದು ಹೋರಾಟವನ್ನ, ಪ್ರತಿಭಟನಾ ಹೋರಾಟವನ್ನ Kalaburagi SC ST advocate awareness association bar association ನಾವು ಭಾರಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ರಾಷ್ಟ್ರಪತಿಗೆ ಸಲ್ಲಿಸಿದ್ದೀವಿ. ಹಾಗೇನೆ ಗೃಹ ಮಂತ್ರಿಗಳೇ, ಇವತ್ತು ಈ ದೇಶ ರಕ್ಷಣೆ ಮಾಡಬೇಕಾಗಿದೆ. ಆದರೆ ನಿಮಗೆ ಮಿಲಿಟರಿ ಬೇಕು, ಪೊಲೀಸ್ ಬೇಕು. ಹಾಗಾದ್ರೆ ಭಗವಾನ್ ಇದ್ದಿದೆ ಆದ್ರೆ, ರಾಮ ಇದ್ದಿದೆ ಆದ್ರೆ ಆ ಗಡಿ ಭಾಗದಲ್ಲಿ, ಭಾರತ ದೇಶದ ಗಡಿ ಭಾಗದಲ್ಲಿ ಇವತ್ತು ಹೆಂಡ್ರ ಮಕ್ಕಳನ್ನ ಬಿಟ್ಟು ಸೈನಿಕರು ಈ ದೇಶದ ಪ್ರಜೆಗಳಿಗಾಗಿ ತಮ್ಮ ಪ್ರಾಣವನ್ನು ಒತ್ತಿಟ್ಟು ಇವತ್ತಪ್ಪ ಅಂತವರ ಹೋರಾಟ ಮಾಡ್ತಾ ಇದ್ದಾರೆ. ಅದು ನಿನಗೆ ಅರ್ಥ ಆಗ್ತಾ ಇಲ್ಲ. ಹಾಗಿದ್ರೆ ಅಲ್ಲಿ ಭಗವಾನ್ ಕೂರಿಸ್ಬಿಡು, ಎಲ್ಲವೂ ಆರಾಮ ಮನೆಯಾಗಿರ್ತಾರ. ಇವತ್ತ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ದೇವನು ದೇವತೆಗಳು ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ರಕ್ಷಣೆ ಇರ್ತದೆ. ಯಾವುದೇ ದೇವರು ತಮ್ಮ ರಕ್ಷಣೆ ತಾವು ಮಾಡ್ಕೊಳ್ಳಂಗಿಲ್ಲ. ಇವತ್ತ ಈ ದೇಶದಲ್ಲಿರ್ತಕ್ಕಂಥ ಅಯೋಧ್ಯೆಯಲ್ಲಿರ್ತಕ್ಕಂಥ ರಾಮ ಮಂದಿರವನ್ನ ಯಾರು ರಾಮ್ ಕಟ್ಕೊಂಡಿನ? ರಾಮ್ ತೀರ್ಪು ಕೊಟ್ನೇನ್ರಿ? ಕೊಟ್ಟಿಲ್ಲ. ಅದು ಏನಾದ್ರೂ ತೀರ್ಪು ಕೊಟ್ಟಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನದಿಂದ ಇವತ್ತಪ್ಪ ಅಯೋಧ್ಯೆ ನಿರ್ಮಾಣ ಆಗಿದೆ.
ಹಾಗಿದ್ದಲ್ಲಿ ಇವತ್ತ ಮನುವಾದಿ, ಜಾತಿವಾದಿ ಏನು ಬ್ರಾಹ್ಮಣತ್ವ ಅಂತಾರ, ಅದಕ್ಕೆ ಕಾರಣ ಏನಪ್ಪ ಅಂತಂದ್ರ ಏನು ಈ ವಿಚಾರ ಅಂತ ನೋಡಿ, ಇದಕ್ಕ ಈಗ ಮನುವಾದಿ ಅಂದರೆ ಏನು ಅಂತಕ್ಕಂಥ ಪ್ರಶ್ನೆ ಹಾಕೊಂಡಾಗ ಈಗ ಅಮಿತ್ ಶಾ ಮಾಡಿದರೆ ಈ ಘಟನೆ ಅದೇ ಮನುವಾದಿ. ಆದ್ದರಿಂದ ಈ ದೇಶದಲ್ಲಿರ್ತಕ್ಕಂಥ ಬಹುಸಂಖ್ಯಾತರು ಇವತ್ತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಅರ್ಥ ಮಾಡಿಕೊಂಡಿದ್ದಾರೆ. ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಜಾಗೃತರಾಗಿದ್ದಾರೆ. ನೀವು ಏನಾದರೂ RSS mind set ಇಟ್ಕೊಂಡು ರಾಜಕಾರಣ ಮಾಡಿದ್ದೆ ಆದಲ್ಲಿ ಇವತ್ತು ಅರ್ಥ ಮಾಡ್ಕೊಳ್ಬೇಕು, ಇವತ್ತು ಅರ್ಥ ಮಾಡ್ಕೊಳ್ಬೇಕು. ತಾವೇನಾದರಪ್ಪ ಅಂತಂದ್ರ ಈ ದೇಶದಲ್ಲಿ ಮನಸ್ಫೂರ್ತಿ ತರ್ತಕ್ಕಂಥ ಹುನ್ನಾರ ನಡೆಸಿದ್ರೆ ಈ ದೇಶಾದ್ಯಂತ ಉರಿ ಹತ್ತದ, ದೇಶಾದ್ಯಂತ ಉರಿ. ಏನಾದರೂ ಮನಸ್ಫೂರ್ತಿ ತರ್ತಕ್ಕಂಥ ನೀವು ವಿಚಾರ ಮಾಡಿದ್ದೆ ಆದಲ್ಲಿ ಈ ದೇಶ ಉರಿದು ಹೋಗ್ತದ, ಉರ್ದ. ತಾವು ಎಚ್ಚರಿಕೊಳ್ಬೇಕು.
ಸ್ಟಾರ್ಟ ಹೇಳ್ರಿ. ಈ ದೇಶದ ಸಂವಿಧಾನದ ರಚನೆಯ ನಿರ್ಮಾತೃ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಏನೋ ಅದೇ ಸಂವಿಧಾನದ ಅಡಿಯಲ್ಲಿ ಒಬ್ಬ ನಾಲಾಯಕ್ ಕೇಂದ್ರ ಗೃಹ ಮಂತ್ರಿ ಇವತ್ತು ಅದೇ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅಂಬೇಡ್ಕರ್ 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 ಅನ್ನೋದು ಒಂದು ಫ್ಯಾಷನ್ ಆಗಿದೆ. ಇದನ್ನು ಬಿಟ್ಟು ಶಿವನ ನಾಮ ನುಡಿದರೆ ನೀವು 7 ಜನ್ಮದ ಪುಣ್ಯ ಪಡಿತೀರ ಅಂತಕ್ಕಂಥ ಒಬ್ಬ ಮೂರ್ಖ ಕೇಂದ್ರ ಮಂತ್ರಿಯನ್ನು ತಕ್ಷಣವೇ ವಜಾಗೊಳಿಸಬೇಕೆಂದು ಈ ಕೇಂದ್ರ ಸರ್ಕಾರಕ್ಕೆ ನಾವು ಕರ್ನಾಟಕ SC ST advocate association ವತಿಯಿಂದ ಒತ್ತಾಯ ಮಾಡ್ತಾ ಇದ್ದೇವೆ. ಹಾಗೂ ಈತನನ್ನು ಈ ದೇಶದಿಂದ ಗಡಿಪಾರ, ಹಿಂದೊಮ್ಮೆ ರಾಜ್ಯದಿಂದ ಗಡಿಪಾರಾಗಿದ್ದ, ಈಗ ದೇಶದಿಂದ ಗಡಿಪಾರಾಗಬೇಕಂತ ನಾವು ಆಗ್ರಹಿಸುತ್ತಾ ಇದನ್ನು ಕೂಡಲೇ ಕ್ರಮ ಕೈಗೊಳ್ಳದಿದ್ದರೆ ಮಾನ್ಯ ಪ್ರಧಾನಮಂತ್ರಿಯವರೇ, ಈ ದೇಶದಲ್ಲಿ ಇನ್ನೂ ಉಗ್ರವಾದಂತಹ ಹೋರಾಟ ನಡೀತವೆ. ಅದಕ್ಕೆ ಅಹಿತಕರ ಘಟನೆ ಯಾವುದಾದ್ರು ಆದರೆ ನೇರವಾಗಿ ಈ ಕೇಂದ್ರ ಗೃಹ ಮಂತ್ರಿ ಮತ್ತು ಪ್ರಧಾನಮಂತ್ರಿಯವರು ಹೊಣೆ ಎಂದು ಒತ್ತಾಯಿಸುತ್ತಾ ತಕ್ಷಣವೇ ಈ ಕೇಂದ್ರ ಗೃಹ ಮಂತ್ರಿ ಆದಂಥ ಅಮಿತ್ ಶಾನನ್ನು ವಜಾಗೊಳಿಸಿ ಕಾನೂನು ಸುವ್ಯವಸ್ಥೆಯಲ್ಲಿ ದೇಶವನ್ನು ಮುನ್ನಡೆಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ನಾನು ರಮೇಶ್ ಕೇರಾಗಿ SC.